ನಮಸ್ಕಾರ. ನಾನು ಅದೇ ಚೇಕ ಚೇತನ್ಗೆ ಇವಾಗ ಅದೇ ಹೇಳ್ತಾ ಇದ್ದೆ ದಟ್ ನಿಮ್ಮ ಈ ಒಂದು ಫ್ಯಾಮಿಲಿ ಥರ ಇದೆ ನನಗೆ. So both of them are family to me. ಈ ಒಂದು ಸೀಸನ್ ಫಸ್ಟ್ ಸೀಸನ್ ಒನ್ ಆಗಲಿ, ಸೀಸನ್ ಟೂ ಆಗಲಿ, ಅಪ್ಪು ಕಪ್ ಆಗಲಿ, ನೀವೆಲ್ಲರೂ ಆಗಲಿ, ಒಂದು ದೊಡ್ಡ ಫ್ಯಾಮಿಲಿ ಥರ ಇದ್ವಿ ನಾವೆಲ್ಲರೂ. ಆ್ಯಂಡ್ ನನ್ನ ಅಸೋಸಿಯೇಷನ್ ಕೂಡ ಅದೇ ರೀತಿಯಾದ ಅಸೋಸಿಯೇಷನ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ತುಂಬ ಖುಷಿ ಆಗುತ್ತೆ, ತುಂಬ ಹೆಮ್ಮೆ ಅನಿಸುತ್ತೆ. ಪ್ರತಿ ವರ್ಷ ಈ ಒಂದು ಲೀಗ್ ಏನಿದೆ ಅದು ದೊಡ್ಡ ದೊಡ್ಡ ಆಗ್ತಾ ಹೋಗ್ತಾ ಇದೆ ಆ್ಯಂಡ್ ಇನ್ನೂ ಮಟ್ಟಿಗೆ ಬೆಳೀತಾ ಇದೆ, ಎಷ್ಟು ಚೆನ್ನಾಗಿ ಬೆಳೀತಾ ಇದೆ. ಎಲ್ಲರೂ ಇಷ್ಟು ಪ್ರೀತಿಯಿಂದ ಬಂದು ಆಡ್ತಾರೆ, ತುಂಬ ಖುಷಿ ಆಗುತ್ತೆ. First of all Chetan and Shalini ಕಡೆಯಿಂದ ನಾನು ನಿಮ್ಗೆಲ್ರಿಗೂ thanks ಹೇಳಕ್ಕೆ ಇಷ್ಟಪಡ್ತೀನಿ for being able to participate in such an outstanding thing. And ಆ ಒಂದು ಇಂಟ್ರೆಸ್ಟಿಂದ, ಎಷ್ಟು ಪ್ರೀತಿಯಿಂದ all of you come and be a part of this, ತುಂಬ ಖುಷಿ ಆಗುತ್ತೆ. ಒಂದ್ಸತಿ ಜೋರಾಗಿ ಚಪ್ಪಾಳಿ for all you people. And ಅದ್ಭುತವಾಗಿರೋದು ನಾನು ಫಾಲೋ ಮಾಡ್ತಾ ಇದ್ದೀನಿ ತ್ರೀ ಡೇಸಿಂದ, ಲೈವ್ ನಡೀತಾ ಇದೆ ಪಿ ಆರ್ ಕೆ ಪ್ಲ್ಯಾಟ್ಫಾರ್ಮಲ್ಲಿ. ಆ್ಯಂಡ್ ಇಷ್ಟು ಚೆನ್ನಾಗಿ ಆಡಿದ್ದೀರಾ ಎಲ್ಲರೂ. I think it it doesn't seem like you know it's it's like a match, it seems like professional badminton league. So I it gives me immense pride. And ಇದೇ ರೀತಿಯಲ್ಲಿ ಎಲ್ಲರೂ ಆಡ್ತಾ ಇರಿ, ನಗ್ನಗ್ತಾ ಇರಿ, ಎಂಜಾಯ್ ಮಾಡ್ತಾ ಇರಿ. I think that is the sportsman spirit of any sport. And ಚೆನ್ನಾಗಾಗಲಿ, ಎಲ್ರಿಗೂ ಒಳ್ಳೇದಾಗಲಿ. Thank you so much.